ಗೀತಾ ಮಹಾತ್ಮೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್ ಕಾರ್ಯತೆ ಹ್ಯವಶ ಕರ್ಮ ಸರ್ವ ಪ್ರಕೃತಿಜೈರ್ಗುಣೈಃ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಐದನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಯಾವ ಜೀವಿಯೂ ಸಹ ಯಾವುದೇ ಅವಸ್ಥೆಯಲ್ಲಿಯೂ ಕರ್ಮವನ್ನು ಮಾಡದೇ ಇರಲಾರದು, ಏಕೆಂದರೆ ಪ್ರಕೃತಿಯ ವಶವಾದ ಸಕಲ ಪ್ರಾಣಿಗಳು ಪ್ರಕೃತಿಯ ಗುಣಗಳಿಗನುಸಾರವಾಗಿ ಕರ್ಮ ಮಾಡುತ್ತವೆ ಎಂದು ಹೇಳುವ ಮೂಲಕ ಕರ್ಮದ ಮಹತ್ವ ಸಾರಿದ್ದಾನೆ. ಹುಟ್ಟಿದ ಪ್ರತಿ ಜೀವಿಯೂ ಕರ್ಮ ಮಾಡಲೇಬೇಕು. ಎಲ್ಲ ಕ್ರಿಯೆಗಳು ಪ್ರಕೃತಿಯಿಂದಲೇ ಆಗಿದ್ದೂ ಪ್ರಕೃತಿಯಿಂದ ಹುಟ್ಟಿದ ಗುಣಗಳಿಗೆ ತಕ್ಕಂತೆ ಮನುಷ್ಯನು ತನ್ನ ಕರ್ಮ ಮಾಡುತ್ತಾನೆ. ಜಾಗೃತ, ನಿದ್ರಾ, ಸ್ವಪ್ನ, ಸಮಾಧಿ, ಪ್ರಳಯ, ಮಹಾಪ್ರಳಯ ಮೊದಲಾದ ಅವಸ್ಥೆಯಲ್ಲೂ ಸಹ ಕರ್ಮ ಮಾಡದೇ ಇರಲಾರ. ಅವನ ಇಚ್ಛೆಯಂತೆ ನಡೆದುಕೊಳ್ಳುವ ಕಣ್ಣು ಕೈಕಾಲುಗಳು ಜಾಗೃತಾವಸ್ಥೆಯಲ್ಲಿ ಮಾತ್ರ ಸಕ್ರಿಯವಾಗಿರುತ್ತದೆ. ಆದರೆ ಸ್ವ ಇಚ್ಛೆಯಂತೆ ಕೆಲಸ ಮಾಡುವ ಮೆದುಳು, ಹೃದಯ, ಶ್ವಾಸ, ಜಠರಾದಿಗಳು ದೇಹದಲ್ಲಿ ಜೀವ ಇರುವ ತನಕ ಸಕ್ರಿಯವಾಗಿರುತ್ತದೆ. ಅಂದರೆ ತಿನ್ನುವಾಗ, ಓಡುವಾಗ, ಹಾಗೆ ನಿದ್ರಾವಸ್ಥೆಯಲ್ಲಿದ್ದಾಗ ಮತ್ತು ಒಬ್ಬ ಸಮಾಧಿ ಸ್ಥಿತಿ ತಲುಪಿದ ಯೋಗಿಯಲ್ಲೂ ಇವುಗಳ ಕಾರ್ಯ ನಿರಂತರವಾಗಿರುತ್ತದೆ. ತನ್ನ ಜೀವನೋಪಾಯಕ್ಕಾಗಿ, ತನ್ನ ಮೇಲಿರುವ ಜವಾಬ್ದಾರಿಗಾಗಿ ಜೀವಿಯು ಕರ್ಮವನ್ನು ಮಾಡಲೇಬೇಕು. ಜೀವಾನಿ ಭದ್ರಾಣಿ ಪಶ್ಯಂತಿ ಅಂದರೆ ಜೀವವೊಂದು ಉಳಿದರೆ ಸಾಕು ಎಂಬಂತೆ ಹುಲಿಯು ಕಾಡಿನಲ್ಲಿ ಬೇಟೆಯಾಡುತ್ತಿರುವಾಗ ಅದು ತಾನು ಹಸಿವು ನೀಗಿಸಿಕೊಂಡು ತನ್ನ ಮರಿಗಳನ್ನೂ ಸಹ ಸಾಕಲೇಬೇಕು. ಅದಕ್ಕೆ ಎದುರಾದ ಜಿಂಕೆಯೂ ಸಹ ಅದೇ ಯೋಚನೆಯಲ್ಲಿರುತ್ತದೆ. ಇಲ್ಲಿ ಬೇಟೆಯಾಡಿ ತಿನ್ನುವುದು ಹಾಗೂ ಜಿಂಕೆಯ ಉಳಿವಿನ ಉಳಿವಿನ ಹೋರಾಟ ಇದೆಲ್ಲ ಪ್ರಕೃತಿದತ್ತ ಕರ್ಮವಾಗಿದೆ. ಹೀಗೆ ತನ್ನ ಮತ್ತು ತಮ್ಮವರ ಉಳಿವಿಗಾಗಿ ಕರ್ಮ ಮಾಡಬೇಕಾಗುತ್ತದೆ. ಇಂದಿನ ತಾಂತ್ರಿಕ ಬದುಕಿನಲ್ಲಿ ಯಂತ್ರೋಪಕರಣಗಳ ಆವಿಷ್ಕಾರಗಳು ಬಂದು ಜನರ ಕೆಲಸವನ್ನು ಮತ್ತಷ್ಟು ಸುಲಭವಾಗಿಸಿದೆ. ಹಾಗೆ ಆಯಾ ವಯಸ್ಸಿನಲ್ಲಿ ಆಯಾಯ ಕಾಲದಲ್ಲಿ ಏನೂ ಕರ್ಮವನ್ನು ಮಾಡದೆ ಸಮಯ ಮುಂದೂಡುತ್ತಿರುವ ಜನರ ಮನಸ್ಥಿತಿಗೆ ಕಾರಣ ಪರಿಶ್ರಮ ಇಲ್ಲದ ಕರ್ಮವಾಗಿದೆ.
ಎಲ್ಲವೂ ಸಿಗುತ್ತಿದೆ ಎಂಬ ಉದಾಸೀನದಿಂದ ಜನರು ಆಧುನಿಕತೆಗೆ ಮಾರು ಹೋಗಿದ್ದಾರೆ. ಹುಟ್ಟಿದ ಮಗು ಓಡಲಾರದು, ಹಂತ ಹಂತವಾಗಿ ಏಳು ಬೀಳು ಎಲ್ಲ ನೋಡಿ ಮುಂದೆ ನಡೆಯುತ್ತದೆ. ಅದನ್ನು ಬಿಟ್ಟು ಮಗುವಿಗೆ ಪ್ರಯಾಸ ಆಗುತ್ತದೆ ಎಂದು ನಡೆಸದೇ ಇದ್ದರೆ ಆ ಮಗು ಜಡವಾಗಿ ಬೆಳೆದು ಮುಂದೆ ಕಠಿಣ ಪರಿಸ್ಥಿತಿ ಎದುರಿಸುವಂತಾಗಬಹುದು. ಹೀಗಾಗಿ ಮಗು ಏಳುವುದು ಬೀಳುವುದು ಅದರ ಸಹಜ ಕರ್ಮವಾಗಿದ್ದು, ಈ ಎಲ್ಲ ಕ್ರಿಯೆ ಪ್ರಕ್ರಿಯೆಗಳು ಪ್ರಕೃತಿದತ್ತವಾದ ಕರ್ಮವಾಗಿದೆ. ಹರಿ ಓಂ.